Welcome to my YouTube channel Santosh TD vlogs. ವೀಕ್ಷಕರೇ, ನಾವು ಇವಾಗ ನಾಗಿನಹಳ್ಳಿಯಿಂದ ದರ್ಶನ್ ಸುದರ್ಶನ್ ಅವರು ಕಲಿತಿರುವಂತಹ ಶಾಲೆ ಮತ್ತು ಅವರ ಊರೆಲ್ಲ ಯಾವ ಥರ ಉಂಟು ಅಂತೇಳಿ ಇವಾಗ ನೋಡಿಕೊಂಡು ಬರುವ ಹಾಗೆ ನಾನು ಮತ್ತು ಈಗ ಅವರು ಬೈಕಲ್ಲಿ ಹೊರಡ್ತಿದ್ದೇವೆ. ಹೀಗೆ ಅವರ ಊರಿನ ದೇವಸ್ಥಾನ ಮತ್ತು ಅವರ ತಂದೆ ಮಾಡಿದಂಥ ಕೆಲವು ಮನೆಗಳನ್ನೆಲ್ಲ ನೋಡಿಕೊಂಡು ಬರುವ. ನೋಡಿ, ಇದು ಇಲ್ಲೇ ಅಯ್ಯನ ಕೆರೆ ಅಂತೇಳಿ ಉಂಟು, ಅಲ್ಲಿಂದ ನೀರು ಬರ್ತಿರುದು. ಇದೆಲ್ಲ ಅಲ್ಲಿ ಹಳ್ಳಿಯಲ್ಲಿ ಅಲ್ಲೆಲ್ಲ ಕೃಷಿ ಮಾಡಿದಂಥವರಿಗೆಲ್ಲ ಇದೇ ನೀರಂತೆ ಕೃಷಿಗೆ. ಅದೊಂದು ದೊಡ್ಡದೊಂದು ಅಯ್ಯನ ಕೆರೆ ಅಂತೇಳಿ ಉಂಟು, ಅಲ್ಲಿಂದ ಎಲ್ಲ ನೀರು ಇಲ್ಲಿಗೆ ಬರ್ತಾ ಉಂಟು. ಎಷ್ಟು ದೂರ ತನಕ ಈ ನೀರು ಹೋಗ್ತದೆ ಅಂತ ಹೇಳಿದ್ರೆ, ಅಡಿಕೆ ತೋಟ ಮತ್ತೆ ತೆಂಗಿನ ತೋಟ ಮತ್ತೆ ಕೃಷಿ ಮಾಡುವವರಿಗೆ ಎಲ್ಲ ಇದೇ ನೀರು. ಇಂಥದೇ ಕೆಲವು ಕಡೆಯಿಂದ ಅಲ್ಲಿಂದ ನೀರು ಬರ್ತಾ ಉಂಟು. ಹಾಗೆ ನಾವಿಲ್ಲಿ ಒಂದು ತೋಟದ ಹತ್ರ ಬಂದಿದ್ದೆವು. ಹಿಂಗೆ ಅಲ್ಲಿ ನಿಂತು ನಾವು ಈ ನೀರು ಹೋಗುವುದನ್ನು ನೋಡ್ತಾ ಇದ್ದೆವು. ಇದು ಫುಲ್ ಇದೇ ತರ ಕಾಂಕ್ರೀಟ್ ಅಲ್ಲಿ ಹೀಗೇನೆ ಮಾಡಿದ್ದಾರೆ ಕಾಲುವೆಯನ್ನು, ಅದರಲ್ಲಿ ನೀರು ಹೋಗ್ತಾ ಉಂಟು.
ಮನೆ
ನೋಡಿ, ಇದು ದರ್ಶನ್ ಅವರ ಊರು. ನೋಡಿ, ಎಲ್ಲ ಸಣ್ಣ ಸಣ್ಣ ಮನೆಗಳೆಲ್ಲ ಕಾಣ್ಬೋದು.
ಈಗ ಸಿಟಿ ಲೆವೆಲ್.
ಸಿಟಿಯಾಗಿ ಆಗ್ತಾ ಬಂದಿದೆ ಅಂತೆ. ಮೊದಲೆಲ್ಲ ಈ ತರ ಇರಲಿಲ್ಲ. ದರ್ಶನ್ ಅವರ ಊರು ನೋಡಿ, ಇಲ್ಲಿ ಸ್ಲ್ಯಾಪ್ ಇದು ಮನೆ, ಇದೆಲ್ಲ ಹೊಸ ಹೊಸತು ಮನೆ ಆಗಿದೆ ನೋಡಿ. ಎತ್ತಿನ ಗಾಡಿ ನೋಡಿ, ಎಲ್ಲ ನೀವು ನೋಡ್ಬೋದು.
ಇದೆಲ್ಲ ಅರಣ್ಯ ಆಫೀಸ್.
ಎಲ್ಲ ಒಂದು ಇದು ಮೊದಲೆಲ್ಲ ಪಾಠದಲ್ಲಿ ನಮಗೆ ನೋಡಿದಾಗೆ ಕಾಣ್ತುಂಟು. ಒಂದು ಹಳ್ಳಿ ಪ್ರದೇಶದಲ್ಲಿ ರವಿಯು ಅಜ್ಜನ ಮನೆಗೆ ಹೋದ ಅಂತೇಳಿ ಒಂದು ಪಾಠ ಇತ್ತಲ್ಲ, ಅದೇ ಪ್ರಕಾರ ಇಲ್ಲಿ ಕಾಣ್ತುಂಟು ನೋಡಿ. ಅಲ್ಲಿ ಸಮುದಾಯ ಭವನ ಅಂತ ಇವರದ್ದೆಲ್ಲ.
ಇದು ಸಮುದಾಯ ಭವನ. ಒಂದು ಸಮುದಾಯ ಭವನ, ಇನ್ನೊಂದು ರೆಡಿ ಆಗ್ತಾ ಉಂಟು.
ನೋಡಿ, ಇಲ್ಲಿ ಒಂದು ನೀವು ಕೆರೆ ನೋಡ್ಬೋದು.
ಕೆರೆ.
ಓ, ಇಲ್ಲಿ ದೂರದಲ್ಲಿ ನೋಡಿ ಒಂದು ಕೆರೆ, ಇವರ ಊರಿದ್ದೊಂದು ಕೆರೆ ಇದೆಲ್ಲ. ಅಲ್ಲಿ ಸ್ವಲ್ಪ ಆಚೆ ಸಹ ಉಂಟು, ಅಲ್ಲಿ ಸಹ ಒಂದು ದೊಡ್ಡ ದೊಡ್ಡ ಕೆರೆ, ಅಲ್ಲಿ ಕಾಣುದಿಲ್ಲ ಅದು ಮಾತ್ರ.
ಈಗ ಒಂದು ಈಚೆ ಸಹ ಉಂಟು. ಇದು ಸುಮಾರು ಒಂದು 50 ಫೀಟ್ ಡೀಪ್ ಉಂಟು ಕೆರೆ. ಇಲ್ಲ, ಈಗ ಬರ್ತದೆ, ಈಗ ಬಂತು ನೋಡಿ ಕೆರೆ.
ನೋಡಿ, ಎಲ್ಲಿ ಅದ ಕಾಣುದಿಲ್ಲ ನೋಡಿ.
ಈಗ
ಇದು ದರ್ಶನ್ ಅವರು ಕಲ್ತಂತ ಶಾಲೆ, ಇವರು ಕಲ್ತಂತ ಶಾಲೆ ನಮ್ಮೂರಿನ ಹಿರಿಯ ಪ್ರಾಥಮಿಕ ಶಾಲೆ ನಾಗಿನಹಳ್ಳಿ. ನೋಡಿ ಎಲ್ಲ.
ಗ್ರಾಮ ಪಂಚಾಯತ್.
ಭಕ್ತ ಕನಕದಾಸ ನೋಡಿ ಯಾವ ತರ ಉಂಟು ನೋಡಿ, ಭಾರಿ ಒಂದು ಖುಷಿ ಆಗ್ತದೆ ಮರಿ. ಇವರ ಒಂದು ಇದು ದೇವಸ್ಥಾನ ಜೀರ್ಣೋದ್ಧಾರ ಆಗ್ಬೇಕಷ್ಟೇ ಅಂತೆ.
ದೇವಸ್ಥಾನ ಜೀರ್ಣೋದ್ಧಾರ ರೆಡಿ ಆಗ್ತಾ ಉಂಟು, ರೆಡಿ.
ನೋಡಿ, ಇದೊಂದು ಗ್ರಾಮ ಯಾವ ತರ ಉಂಟು ಗ್ರಾಮ ನೋಡ್ಬೋದು. ಎಲ್ಲ ಅಲ್ಲಿ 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 ಅಲ್ಲೆಲ್ಲ ಮನೆಗಳೆಲ್ಲ, ಅಲ್ಲಲ್ಲಿ ರೋಡ್ಗಳೆಲ್ಲ.
ಇಲ್ಲಿ ದೇವಸ್ಥಾನ,
ಇದೊಂದು ದೇವಸ್ಥಾನ ಕಾಣ್ತದೆ ಆಚೆ ಬದಿಯಲ್ಲಿ ಉಂಟು ಮಾತ್ರ. ನೋಡಿ ಎಷ್ಟು ಒಂದು ಸುಂದರವಾದಂತ ಒಂದು ಹಳ್ಳಿ ಗ್ರಾಮ ಅಂತಾನೆ ಹೇಳ್ಬೋದು. ನೋಡಿ, ಎಲ್ಲ ಜನಗಳೆಲ್ಲ ಆಚೆ ಕಡೆ ಈ ಕಡೆ ಹೋಗ್ತಾನೆ ಇದ್ದಾರೆ ಎಲ್ಲ.
ಮನೆ ಎಲ್ಲ
ನೋಡಿ ಎಲ್ಲ ಇದೆಲ್ಲ ಮನೆ ಎಲ್ಲ ಆಗ್ತಾ ಉಂಟು ಕೆಲವೆಲ್ಲ. ನೋಡಿ, ಇಲ್ಲೊಂದು ಮನೆ ನೋಡ್ಬೋದು. ಇಲ್ಲಿ ಎಲ್ಲ ನೋಡಿ, ಇದೆಲ್ಲ ಹತ್ರ ಹತ್ರ ಮನೆಗಳು.
ಮನೆ ಕಟ್ಟಲಿಕ್ಕೆ,
ಇಲ್ಲಿಂದು ಮನೆ ಆಗ್ತಾ ಉಂಟು.
ಮನೆ ಕಟ್ಟಲಿಕ್ಕೆ ಒಂದು ಇದು ತಗೊಂಡಿದ್ಯಾ? ವೈಗೆ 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 ತಂದ್ಯಾ?
ಏನು ನೋಡಿ ಒಂದು ಬಾರಿ ಒಂದು ಸುಂದರವಾದಂತ ಒಂದು ಊರು.
ಇಲ್ಲಿ ಅಡ್ಡ ಹಾಕಿಟ್ಟಿದ್ದಾರೆ ಮಾರ್ರೆ ಅಜ್ಜನ ಮನೆಗೆ, ನಮ್ಮದು ಅಜ್ಜನ ಮನೆ.
ಯಾರ್ದು? ನೋಡಿ, ಇವರು ದರ್ಶನ್ ಅಜ್ಜನ ಮನೆ ಅಂತ ಇದು. ಎಲ್ಲಿದ್ದಾರೆ ಅಜ್ಜ?
ಇಲ್ಲಿ ಮನೆ ಖಾಲಿ ಮನೆ ಮಾತ್ರ ಉಂಟು.
ಹಾ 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 ನೋಡಿ ಎಲ್ಲ ಕೂತ್ಕೊಂಡಿದ್ದಾರೆ.
ಇದು ಅಡ್ಡ ಹಾಕಿಟ್ಟಿದ್ದಾರೆ ಮಾರ್ರೆ. ಇದು ಎಂತ ಅವಸ್ಥೆ ಮಾರ್ರೆ ಇದು.
ನೋಡಿ ಎಲ್ಲ ಫುಲ್ಲು ಇದೆಲ್ಲ ಅಡ್ಡ ಹಾಕಿಟ್ಟಿದ್ದಾರಂತೆ.
ಚಿಕ್ಕಪ್ಪನವರು ಇತ್ತು.
ನೋಡಿ, ಇದು ದರ್ಶನ್ ಅವರ ಅಜ್ಜನ ಮನೆ. ಈಗ ಮಾತ್ರ ಇಲ್ಲಿ ಯಾರು ಇಲ್ಲಂತೆ, ನೋಡ್ಬೋದು. ಈಗ ದರ್ಶನ್ ಅವರ ಅಜ್ಜನ ಮನೆಯ ಎದುರು ಕಡೆ ಇದ್ದೇವೆ, ನೋಡ್ಬೋದು ನೀವು. ಇವಾಗ ಅಲ್ಲಿ ಕಾಣುತ್ತಿರುವಂತದ್ದೇ ದರ್ಶನ್ ಅವರ ಅಜ್ಜನ ಮನೆ. ಸುದರ್ಶನ್, ದರ್ಶನ್ ಅಲ್ಲ ಸುದರ್ಶನ್, ಹೆಸರು ಸಮೇತ ಗೊತ್ತಾಗುದಿಲ್ಲ. ಸುದರ್ಶನ್ ದರ್ಶನ್ ಅಂತೇಳಿ ಇಬ್ಬರಿದ್ದಾರೆ. ಹಾಗೆ ಇವನ ಹೆಸರು ಸುದರ್ಶನ್ ಅಂತೇಳಿ, ದರ್ಶನ್ ಅಂತೇಳಿ ಇನ್ನೊಬ್ಬನು. ನೋಡಿ, ಇದು ನೋಡ್ಬೋದು, ಅವರ ಮನೆಯ ಮುಂದ್ಕಡೆ ಏನೋ ಹುಲ್ಲಿನ ರಾಶಿ ಹಾಕಿಟ್ಟಿದ್ದಾರೆ. ಹಾಗೆ ಅವರಿಗೆ ಏನೋ ಒಂದು
ವಿಷಯ ಏನಂತ ಹೇಳಿದ್ರೆ ಯಾರಿಗೂ ಹೇಳಬೇಡಿ, ನನ್ನ ಹೆಸರು ಸುದರ್ಶನ್ ಸಹ ಹೌದು, ದರ್ಶನ್ ಸಹ ಹೌದು.
ಎರಡೆರಡು ಹೆಸರಿನ
ಈ ಊರಲ್ಲಿ ಕೊಟ್ಟದ್ದು ಸುದರ್ಶನ್, ಮಂಗಳೂರಿನಲ್ಲಿ ಕೊಟ್ಟದ್ದು ದರ್ಶನ್.
ಆ ಥರ ಉಂಟು. ಹಾಗೆ ಎರಡು ಹೆಸರಲ್ಲಿ ಹೇಳಿದ್ರೆ ಮಿಸ್ಟೇಕ್ ಇಲ್ಲ ಹಾಗಾದ್ರೆ. ಅಜ್ಜನ ಮನೆಯನ್ನು ಆದಷ್ಟು ಕಷ್ಟದಲ್ಲಿ ತೋರಿಸ್ತೇವೆ. ಆದ್ರೆ ಇಲ್ಲಿ ಎಲ್ಲ ಇವರ ದಾರಿಗೆ ಅಡ್ಡ ಆಗಿ ಇಲ್ಲಿ ಎಲ್ಲ ಕಟ್ಟಿದ್ದಾರೆ. ಹಾಗೆ ನೋಡಿ, ಅಲ್ಲಿ ನೋಡ್ಬೋದು, ಇದು ದರ್ಶನ್ ಅವರ ಅಜ್ಜನ ಮನೆ. ಇಲ್ಲಿ ಮಾತ್ರ ಯಾರು ಇಲ್ಲ ಅಂತ ಈಗ.
ಇಲ್ಲಿದ್ದದ ಮನೆ ಒಳಗೆ ಒಳಗೆ
ಇಲ್ಲಿ ಮೊದಲು ಇವರ ಇದ್ದ ಜಾಗ ಅಂತ ಇದು. ಇವಾಗ ಇವರು ಸ್ವಲ್ಪ ಮುಂದ್ಕಡೆ ಮನೆ ಕಟ್ಟಿದ್ದಾರೆ ನೋಡಿ. ಸಕ್ರಾಯಪಟ್ಟಣದ ನಾಗೇನಹಳ್ಳಿ ಛೇ, ಬಾರಿ ಒಂದು ಕೋಲ್ಡು ಇಲ್ಲಿ, ಬಾರಿ ತಂಪು, ಚಳಿ ಚಳಿ. ಈಗ ಸಮಯ 1:30 ಗಂಟೆ ಆಗಿದೆ. ಆದರೆ ಇಲ್ಲಿ ಚಳಿಗೆ ಇಲ್ಲಿ ಹಾ ನೋಡಿ, ಇವರು ಅಂಗನವಾಡಿಗೆ ಸಮೇತ ಹೋಗಿದ್ದಾರಂತೆ ಮಾರ್ರೆ.
ನಾವು ಹುಟ್ಟಿ ಬೆಳೆದ ಊರು, ನಾನು ಕಲಿತ ಅಂಗನವಾಡಿ ತೋರಿಸ್ತೇನೆ ನೋಡ್ತೀವಿ ಅಂಗನವಾಡಿ.
ನೋಡು, ಇವರ ಅಂಗನವಾಡಿಯನ್ನು ತೋರಿಸ್ತಾರಂತೆ. ನೋಡು, ಅಂಗನವಾಡಿ ಎಲ್ಲಿ ಉಂಟು ಅಂತ ಹೇಳಿ.
ಈಗ ನಾನು ಕಲಿತ ಅಂಗನವಾಡಿ ಹೇಗೆ ಉಂಟು ಹಾಗೆ ಉಂಟು
ಇದು ಸುದರ್ಶನ್ ದರ್ಶನ್ ಸುದರ್ಶನ್ ಅವರು ಕಲ್ತಂತ ಅಂಗನವಾಡಿ ನೋಡ್ಬೋದು ನೀವು ಈಗ. ಅಂಗನವಾಡಿಯ ಎದುರುಗಡೆ ನಮ್ಮ ಸುದರ್ಶನ್ ಅವರಿದ್ದಾರೆ.
ನೋಡಿ, ಇದು ನೋಡಿ, ಇದು ನೋಡಿ.
ಹೆಸರೆಲ್ಲ ಕರೆಕ್ಟಾಗಿ ಓದಿಕೊಳ್ಳಿ.
ನಾನು ಸಣ್ಣದ್ರಿಂದ ಇದೇ ಅಂಗನವಾಡಿಯಲ್ಲಿ ಕಲ್ತದ್ದು. ಈಗ ಈ ಅಂಗನವಾಡಿ ಹೇಗೆ ಉಂಟು ಹಾಗೆ ಉಂಟು.
ಹಾಗೇನು.
ಆದ್ರೆ ನನಗೀಗ 40 ವರ್ಷ, ಆದ್ರೆ ಹೇಗೆ ಉಂಟು ಹಾಗೆ ಉಂಟು
ನೋಡಿ, ಇವರ ಊರಿನ ಒಂದು ದೇವಸ್ಥಾನವನ್ನು ನೀವು ನೋಡ್ಬೋದು.
ದೇವಸ್ಥಾನ.
ಅಂಗನವಾಡಿಯ ಎದುರು ಕಡೆ ಈ ದೇವಸ್ಥಾನ ಇರುವುದು.
ನಾವು ಮುಂಚೆ ಅಲ್ಲಿದ್ದದ ಈ
ನೋಡಿ, ಅಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಉಂಟು. ಯಾವ ದೇವರು ದರ್ಶನ ಇದು?
ಇದು ಆಂಜನೇಯ ಸ್ವಾಮಿ
ಇದು ಹನುಮಂತ ದೇವಸ್ಥಾನ ನೋಡ್ಬೋದು.
ಕರಿಯಮ್ಮ
ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದು. ಏಕೆಂದ್ರೆ ದೇವಸ್ಥಾನ ಬಂದಾಗಿರ್ಬೋದು, ದೇವಸ್ಥಾನ ಬಂದಾಗಿ ಉಂಟು. ಇಲ್ಲದ್ರೆ ಸಹ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ನಾಗಿನಹಳ್ಳಿ. ನೋಡಿ, ಇದು ಹನುಮಂತ ದೇವಸ್ಥಾನ.
ಹೌದಾ?
ಮೇಲೆ ನೋಡುವಾಗ ಸೀತಾರಾಮ ಹನುಮಂತ ಎಲ್ಲ ಒಟ್ಟಿಗಿದ್ದಾರೆ.
ಸೀತಾರಾಮ ರಾಮ
ಆದ್ರೆ ಇದು ಆಂಜನೇಯ ದೇವಸ್ಥಾನ ಅಂತೆ. ಈಗ ನಾವು ದೇವಸ್ಥಾನದ ಮುಂದೆಗಡೆ ಇದ್ದೇವೆ. ನೋಡಿ, ಇಲ್ಲಿ ಬಿಸಿಲೇ ಇಲ್ಲ. ಇವತ್ತು ಮಳೆ ಬರ್ತುಂಟು ಸ್ವಲ್ಪ, ಆಗ ಜೋರು ಮಳೆ ಬಂತು, ಈಗ ಸ್ವಲ್ಪ ಕಡಿಮೆ ಆಯ್ತಾಗಿ. ನೋಡ್ಬೋದು ನೀವು, ಅಲ್ಲಿ ದೂರದಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಉಂಟು, ವೀರಭದ್ರೇಶ್ವರ ದೇವಸ್ಥಾನ ಅಂತೆ.
ವೀರಭದ್ರೇಶ್ವರ ದೇವಸ್ಥಾನ. ಆ ಮನೆದು, ಆ ದೇವಸ್ಥಾನದ ಹಿಂದೆ ನಾವು ಇದ್ದದ್ದು.
ನೋಡಿ, ಆ ದೇವಸ್ಥಾನದ ಹಿಂದ್ಗಡೆ
ಆ ದೇವಸ್ಥಾನ ಹಿಂದೆ ನಾವು ಇದ್ದದ್ದು.
ಇದೆ.
ಖಾಲಿ 10 ರೂಪಾಯಿ ಬಾಡಿಗೆ, ಮುಂಚೆ 10 ರೂಪಾಯಿ ಬಾಡಿಗೆ ಕೊಟ್ಟು ಇದ್ವಿ ನಾವು.
ಅಲ್ಲಿ ಕಾಣ್ತುಂಟು ಆ ದೇವಸ್ಥಾನ.
ಮತ್ತೆ ಅದರ ನಂತರ ಇನ್ನೊಂದು ಮನೆಯಲ್ಲಿ ಇದ್ವಿ, ಸಣ್ಣ ಕೂಡು.
ಮೊದ್ಲು 10
ಆ ಕೂಡಿಗೆ ಖಾಲಿ 1 ರೂಪಾಯಿ. ಆಗ ನನ್ನ ಅಪ್ಪ ದುಡ್ಡು ತೆಕ್ಕೊಂಡು ಬಂದು ಕೊಡ್ತಾ ಇದ್ರು. ಒಂದು ಸುಮಾರು ಒಂದು ಈ ಗೋಡೆಯ ಸುಣ್ಣನ್ನೆಲ್ಲ ಹೊಡೆದದ್ದು ನನ್ನ ತಂದೆ. ಒಂದು ಸುಮಾರು ಈಚೆ ಎಲ್ಲ ಕಾಣುವಂಥದ್ದು ಮನೆಗಳೆಲ್ಲ ಉಂಟಲ್ಲ, ಈ ತುಂಬ ಮನೆಗಳೆಲ್ಲ ಇಲ್ಲಿ ಬಿದ್ದಿದೆ ನೋಡಿ, ಅದನ್ನೆಲ್ಲ ನನ್ನ ತಂದೆ ಮುಂಚೆ ಹೊಡೆತಾ ಇದ್ದದ್ದು ಸುಣ್ಣನ್ನೆಲ್ಲ. ಈಗಲೇ ತುಂಬ ಉಂಟು ನೋಡಿ, ಓಲ್ಡ್ ಇದೆಲ್ಲ ಬಿದ್ದದಲ್ಲ, ನನ್ನ ತಂದೆಯೇ ಹೊಡೆದದ್ದು ಇದಕ್ಕೆಲ್ಲ. ಇವತ್ತಿನವರೆಗೆ ಹಾಗೇನೆ ಉಂಟು.
ಅಲ್ಲ ನೋಡಿ, ಇದೆಲ್ಲ ಇಲ್ಲಿದ್ದು ಮನೆಯೆಲ್ಲ ನೋಡಿ, ಮೊದಲಿನ ಕಾಲದ್ದೆಲ್ಲ ಮನೆ ಇದು. ಈಗ ಸಮೇತ ಹೀಗೇನೆ ಉಂಟು.
ಅದು ನೋಡಿ ಆಚೆ ಬೈಕ್, ಇದು ಫಸ್ಟ್ ಇದು ಬೈಕ್ ಅಲ್ಲ, ಸೆಕೆಂಡ್ ಒನ್ ಬೈಕ್ ಅಲ್ಲ, ಥರ್ಡ್ ಒನ್ ಬೈಕ್ ಉಂಟು ಆಚೆಯಿಂದ. ಅದು ನನ್ನ ಮಾವನ ಮನೆ, ಒಂದು ಹೆಂಗಸುಂಟು ಅಲ್ಲಿ ನಿಂತಿದ್ದಾರೆ. ಮತ್ತೆ ಅದರ ನಂತರ ಅಲ್ಲಿ ಬೈಕಿದು ಮುಂದೆದು ಅದೊಂದು ಮನೆ, ಮಾವನ ಮನೆ. ಇಲ್ಲಿ ತುಂಬಾ ಇದ್ದವರೆಲ್ಲ ಈಗ ಊರು ಬಿಟ್ಟು ಹೋಗಿದ್ದಾರೆ, ಎಲ್ಲರೂ ಬೇರೆ ಬೇರೆ ಕಡೆ, ಬ್ಯಾಂಗ್ಳೂರು ಆಚೆ ಎಲ್ಲ ಹೋಗಿದ್ದಾರೆ. ಈಗ ಇರುವುದು ನಮ್ಮದೊಂದು ಕುಟುಂಬ ಮಾತ್ರ, ನಮ್ಮ ತಂದೆಯವರು ಇರುವುದು ಮಾತ್ರ.
ಹಾಗೆ ನೋಡಿ, ಇದರ ಮನೆದ್ದು ಅಂಚೆಲ್ಲ ಯಾವ ತರ ಉಂಟು ಅಂತೇಳಿ ನೀವು ನೋಡ್ಬೋದು.
ಕಪ್ಪು ಹಂಚು
ಕಪ್ಪು ಅಂಚಂತೆ ಇದು. ಈಗ ಇಂಥ ಅಂಚು ನಮಗೆ ನೋಡ್ಲಿಕ್ಕೆ ಸಮೇತ ಸಿಕ್ಲಿಕ್ಕಿಲ್ಲ ನೋಡಿ. ಇದರದೆಲ್ಲ ಅಂಚು ಆ ತರನೇ ಉಂಟು ನೋಡಿ. ಅದಲ್ಲಿ ಸಹ ವಾಸವಾಗಿದ್ದಾರೆ, ಬೀಗ ಹಾಕಿ ಹೋಗಿದ್ದಾರೆ.
ಇಲ್ಲ, ಆ ಅಂಚಿನಲ್ಲಿ ಸಮೇತ ಟಾಟಾ ಸ್ಕೈ ಇದು ಒಂದು ಗ್ರೇಟ್ ಅಲ್ಲ ಒಂದು.
ಹಾ ಹೌದು ನೋಡಿ, ಅಲ್ಲಿ ಸಹ ಟಾಟಾ ಸ್ಕೈ ಇದು ಕೊಡೆ ಹಾಕಿದ್ದಾರೆ ಆ ಅಂಚಿನಲ್ಲಿ ಸಹ ನೋಡ್ಬೋದು. ಇದು ಯಾವ ಟೈಪಿನದ್ದು ಅಂಚು ಅಂತ ಹೇಳಿ.
ಒಂದು ಟೈಮಲ್ಲಿ ಒಂದು ಗೋಡೆಗೆ ನೋಡಿ ಯಾವ ತರ ಶೋಕೇಶ್ ನೋಡಿ, ಅವರು ಶೋಕೇಶನ್ನು ಹೇಗೆ ಮಾಡಿದ್ದಾರೆ ನೋಡಿ.
ಹಾ
ಮುಂಚೆದು ಶೋಕೇಶೇ ಬೇರೆ.
ನೋಡಿ, ಇದು ಅಂಚು ಯಾವ ಹೇಗೆ ಉಂಟು ಅಂತ ಇಲ್ಲಿ ನೋಡ್ಬೋದು. ಕಬ್ಬಿಣದ ಅದಿರಿನ ಹಾಗೆ ಉಂಟು ನೋಡಿ. ಈಚೆದು ನಮ್ಮ ಊರಿದೆ ಅಂಚು. ಇಲ್ಲೆಲ್ಲ ಈ ಪೈಪ್ ಎಲ್ಲ ಮಂಗಳೂರಿನಲ್ಲಿ ನಮ್ಮ ಊರಿನಲ್ಲೆಲ್ಲ ಅವರವರ ಮನೆಗೆ ಪೈಪ್ ಆಗ್ತದೆ ನೋಡಿ. ಇಲ್ಲೆಲ್ಲ ಹಾಗೆಲ್ಲ ಈ ತರ ಟಾಂಕಿ ಕಟ್ಟುದು, ಇಲ್ಲಿಂದಲೇ ನಾವು ನೀರು ಹಿಡ್ಕೊಂಡು ಕೊಡದಲ್ಲಿ ಹೋಗ್ಬೇಕು. ಇಲ್ಲೆಲ್ಲ ಅದೇ ತರ ಮಾಡಿದ್ದಾರೆ ಎಲ್ಲ. ಯಾರಿಗೆ ನೀರು ಬೇಕಿದ್ರೆ ಸಹ ಕೊಡದಲ್ಲಿ ನೀರು ಹಿಡ್ಕೊಂಡು ಹೋಗ್ಬೇಕು. ನೋಡಿ ಇಲ್ಲೆಲ್ಲ ಎಷ್ಟು ಫಾಸ್ಟ್ ಇದ್ದಾರೆ ನೋಡಿ. ಗಾಡಿಯಲ್ಲಿ ಮಾರಿಕೊಂಡು ಹೋಗುವವರು ಸಮೇತ ಬಾಯಲ್ಲಿ ಕರೆಯುವುದಲ್ಲ, ಮೈಕದಲ್ಲಿ ನೋಡಿ ಕೇಳ್ತಾ ಉಂಟಲ್ಲ ನೋಡಿ. ಎಲ್ಲ ನಮ್ಮ ಊರಲ್ಲೆಲ್ಲ ಬನ್ನಿ 50 ರೂಪಾಯಿ 100 ರೂಪಾಯಿ ಬನ್ನಿ ಬನ್ನಿ ಅಂತ ಇಲ್ಲಿ ಕರೀತಿದ್ದಾರೆ. ಇಲ್ಲೆಲ್ಲ ಏನಿಲ್ಲ, ಕರೆಯುವ ಸ್ಟೈಲೇ ಇಲ್ಲ. ಈ ಒಂದು ಹಳ್ಳಿ ಪ್ರದೇಶ ಆದ ಎಲ್ಲ ಮೈಕದಲ್ಲಿ ಸೆಟ್ ಆಗಿ ಉಂಟು. ಬಟನ್ ಒತ್ತಿದ್ರೆ ಅದೇ ಹೇಳಿಕೊಂಡು ಹೋಗ್ತದೆ ನೋಡಿ. ಇಲ್ಲಿ ಒಬ್ಬರು ಗಾಡಿ ದುಡಿಕೊಂಡು ಬರ್ತಾ ಇದ್ದಾರೆ, ಪ್ರಾಯದವರು ನೋಡಿ. ನೋಡಿ ಇಲ್ಲಿ ಎಲ್ಲ ಎಲ್ಲ ದರ್ಶನ್ ಸುದರ್ಶನ್ ಅವರ ಗುರ್ತದವರು ಹೋಗ್ತಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಮನೆ ನೋಡಿ ಎಷ್ಟು ಚಂದ ಉಂಟು. ಎತ್ತಿನ ಗಾಡಿ, ಹಳೆ ಎತ್ತಿನ ಗಾಡಿ ಎಲ್ಲ.
ಹಳೆ
ಓ ನೋಡಿ ನೀರಿದ್ದು ಟಾಂಕಿ ನೋಡಿ. ಎಲ್ಲ ಮನೆ ಎಲ್ಲ ಎಷ್ಟು ಉಂಟು ಇಲ್ಲಿ.
ದೇವಸ್ಥಾನ ಉಂಟು ಇಲ್ಲಿ ಒಂದು,
ದೇವಸ್ಥಾನ, ಮನೆ, ಶಾಲೆ
ಎಲ್ಲ ಬಂದು ಓಪನ್ ಮಾಡಿದುಂಟು ಈ ಊರಲ್ಲಿ.
ಹಾ ನೋಡಿ. ಓ ಭಾರಿ ಚೆನ್ನಾಗಿ ಉಂಟು, ಎಷ್ಟು ತಂಪು ಸಹ ನೋಡಿ ಎಲ್ಲ ಮನೆ ಎಲ್ಲ. ಓ ಸಕ್ರಾಯಪಟ್ನ ನಾಗೇನಹಳ್ಳಿ ನೋಡಿ.
ನೋಡಿ, ಇಲ್ಲೆಲ್ಲ ಮನೆ ನೋಡುವ ಚಿಕ್ಕದಾಗಿ ನೋಡಿ. ಓ ಸೂಪರ್ ಸೂಪರ್ ಮನೆಗಳೆಲ್ಲ ಇಲ್ಲಿ ನೋಡಿ. ಇಲ್ಲಿ ಬಟ್ಟೆ ಒಗೆಯುತ್ತಿದ್ದಾರೆ ಕಾಣಬೇಕು. ಜೋಳ, ಇಲ್ಲಿ ಜೋಳದ ತೋಟಗಳೆಲ್ಲ ಇನ್ನು ಶುರು ಆಯ್ತು, ಅಡಿಕೆ ಮರಗಳೆಲ್ಲ. ನಾವೊಂದು
2335, ಸರಿ, ಇದು ಸರಿ ಆಯ್ತು.
ಸಿಮೆಂಟಿದ್ದ ಅಂಗಡಿಗೆ ಬಂದದ್ದು.
ಇವಾಗ 2000 ನಂಗೆ ಹಾಕಿದ್ದಾರೆ.
ಇವರ ಹೊಸ ಮನೆ ಕಟ್ಟೋದಕ್ಕೆ ಸಿಮೆಂಟ್ ಎಲ್ಲ ಬೇಕಂತೆ, ಹಾಗೆ ಅನ್ನು ಎಲ್ಲ ಬುಕ್ ಮಾಡಲಿಕ್ಕೆ ಅಂತೇಳಿ ಈ ಅಂಗಡಿಗೆ ಬಂದೆವು.
ಇನ್ನು 3 ಟ್ಯೂಬ್ ನೀವು ಅಮೌಂಟ್ ಬರ್ತದೆ. ಸರಿ, ಓಕೆ. ಅದನ್ನು ಇವತ್ತು ನೀವು ಇದರಲ್ಲಿ ಪ್ರೆಸ್ ಮಾಡಿದ್ರೆ ಸರಿ ಅಲ್ಲ?
ನೋಡಿ, ಅಂಗಡಿ ಹೆಸರು ನೋಡ್ಬೋದು. ನೋಡಿ, ಇಲ್ಲಿ ಸುತ್ತಮುತ್ತೆಲ್ಲ ಯಾವ ತರ ಕಾಣ್ತಾ ಉಂಟು ಅಂತೇಳಿ. ಸಕ್ಕರೆಪಟ್ಟಣದ ಒಂದು ಊರಿನ ದೃಶ್ಯ ನೋಡ್ಬೋದು. ಮಾಡಿದೆ. ಇದು ಫ್ರೆಂಡ್ ಅಂತ ಹೇಳಿ ಭಾನುಪ್ರಕಾಶ ಅದು ಫ್ರೆಂಡ್ ಇಲ್ಲ
ಫ್ರೆಂಡು ಇಲ್ಲ, ಅವನು ಇಲ್ಲ, ಬೀಗ ಮನೆಯಲ್ಲಿ ಇಲ್ಲ, ಅವ್ರು ಮೂರು ಜನ ಇದ್ರಲ್ಲ. ಇಲ್ಲ, ಬೀಗ ಹಾಕಿದ್ದಾರೆ ಮನೆಯಲ್ಲಿ.
ಇಲ್ಲ. ನೋಡಿ, ನಿನ್ನ ಫ್ರೆಂಡ್ ಇದ್ದು ವಿಡಿಯೋ ಮಾಡಿದ್ದೀವಿ. ವೀಕ್ಷಕರೇ, ಇದುವರೆಗೆ ಸುದರ್ಶನ್ ಅವರ ಊರನ್ನೆಲ್ಲ ನೀವು ನೋಡಿರಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನಾದರೂ ಹೇಳಲಿಕ್ಕಿದ್ರೆ ಒಂದು ಕಮೆಂಟ್ ಮಾಡಿ. ಹೊಸಬ್ರು ಯಾರು ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಮ್ಮ ಈ ವಿಡಿಯೋ ಇಲ್ಲಿಗೆ ನಾವು ಎಂಡ್ ಮಾಡ್ತಿದ್ದೇವೆ. ನಾಳೆ ಮುಂಜಾನೆಯ ಸಮಯಕ್ಕೆ ನಾವು ಮಂಗಳೂರಿಗೆ ತೆರಳುವುದು. ಓಕೆ ವೀಕ್ಷಕರೇ.